ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಕೊರಗಜ್ಜ ಈ ಹೆಸರನ್ನು ಕೇಳಿದವರೇ ಇಲ್ಲ. ಯಾಕಂತಂದರೆ ಅಜ್ಜನ ಪವಾಡ ಅಷ್ಟೊಂದು ಪ್ರಸಿದ್ಧಿಯನ್ನು ಪಡೆದಿದೆ. ಯಾಕಂತಂದರೆ ತುಳುನಾಡಿನ ಆರಾಧ್ಯ ದೈವ ಅಂತಲೇ ಕರೆಸಿಕೊಳ್ಳುವ ಕೊರಗಜ್ಜನ ಒಂದು ಪವಾಡಗಳ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದು ಸರ್ತಿ ಅಜ್ಜ ಅಂತ ನಮ್ಮ ಕರೆಗೆ ಒಂಬತ್ತು ಸರ್ತಿ ಓ ಎಂದು ಬರುವವರು ಕೊರಗಜ್ಜ ಅನ್ನುವ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ನಮ್ಮ ಯಾವುದೇ ಸಮಸ್ಯೆ ಇದ್ದರೂ ಕೊರಗಜ್ಜನನ್ನು ಭಕ್ತಿಯಿಂದ ನಂಬಿ ಅವರಿಗೆ ನಾವು ಇರುವಂಥ ಜಾಗದಿಂದಲೇ ಹರಕೆಯನ್ನು ಕಟ್ಕೊಳ್ಬೋದು ಸ್ನೇಹಿತರೆ. ಕೊರಗಜ್ಜನಿಗೆ ನಮ್ಮ ಮನೆಯಿಂದಲೇ ನಾವು ಹರಕೆಯನ್ನು ಮಾಡಿಕೊಂಡು ನಮ್ಮ ಹರಕೆ ಈಡೇರಿದ ನಂತರ ಕೊರಗಜ್ಜನ ಒಂದು ದೇವಸ್ಥಾನ, ಕೊರಗಜ್ಜನಿಗೆ ದೇವಸ್ಥಾನಗಳು ಇರುವುದಿಲ್ಲ. ಕೊರಗಜ್ಜನಿಗೆ ದೇವಸ್ಥಾನವನ್ನು ಕಟ್ಟೆ ಅಂತ ಕರೀತಾರೆ. ಹಾಗಾಗಿ ಕೊರಗಜ್ಜನ ಕಟ್ಟೆಗೆ ಹೋಗಿ ನಮ್ಮ ಹರಕೆಯನ್ನು ತೀರಿಸಿ ಬರ್ಬೋದು. ಕೊರಗಜ್ಜನ ಮೂಲ ಸ್ಥಾನ ಮಂಗಳೂರಿನ ಕುತ್ತಾರು. ಈ ಕುತ್ತಾರಿನಲ್ಲಿ ಕೊರಗಜ್ಜ ನೆಲೆ ನಿಂತಿದ್ದಾನೆ ಸ್ನೇಹಿತರೆ. ಈ ಕೊರಗಜ್ಜನಿಗೆ ತುಳುನಾಡಿನ ಜನರು ಕೊರಗಜ್ಜನನ್ನು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಪೂಜಿಸ್ತಾರೆ. ಅಷ್ಟೇ ಅಲ್ಲದೆ ಯಾವುದಾದರೂ ವಸ್ತು ಕಳೆದರೆ, ಯಾವುದಾದರೂ ರೋಗ ರುಜಿನಗಳ ಬಾಧೆ ಬಂದರೆ ಅಥವಾ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೊರಗಜ್ಜನನ್ನು ನೆನೆಸಿಕೊಂಡು ಮನಸ್ಸಿನಲ್ಲಿಯೇ ಹರಕೆಯನ್ನು ಮಾಡಿಕೊಳ್ಬೇಕು. ಒಂದೇ ಒಂದು ಸತಿ ನಾವು ಕೊರಗಜ್ಜನ ನಂಬಿದರೆ ಕೊರಗಜ್ಜ ನಮ್ಮ ನಂಬಿಕೆಯನ್ನು ಯಾವತ್ತೂ ಸುಳ್ಳು ಮಾಡೋದಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಮನೆಯಲ್ಲಿಯೇ ನಾವು ಯಾವ ರೀತಿಯಾಗಿ ಕೊರಗಜ್ಜನಿಗೆ ಹರಕೆಯನ್ನು ಮಾಡ್ಕೊಳ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಮ ಯಾವುದೇ ಸರ್ವ ಸಮಸ್ಯೆಗಳಿದ್ದರೂ ಕೊರಗಜ್ಜನಲ್ಲಿ ಒಂದು ಸರ್ತಿ ಈ ರೀತಿಯಾಗಿ ನೀವು ಹರಕೆಯನ್ನು ಮಾಡಿಕೊಳ್ಳಿ. ನಿಮ್ಮ ಎಲ್ಲ ಕಷ್ಟಗಳನ್ನು ಅಜ್ಜ ಖಂಡಿತ ಪರಿಹರಿಸ್ತಾರೆ ಅನ್ನೋದರಲ್ಲಿ ಎರಡು ಮಾತಿಲ್ಲ ಸ್ನೇಹಿತರೆ. ಕೊರಗಜ್ಜನಿಗೆ ಆಡಂಬರದ ಸೇವೆ ಬೇಕಿಲ್ಲ, ನಂಬಿಕೆ, ಶ್ರದ್ಧೆ, ಭಕ್ತಿ ಇದ್ದರೆ ಸಾಕು ಸ್ನೇಹಿತರೆ. ಕೊರಗಜ್ಜನಿಗೆ ನಮ್ಮ ಮನೆಯಿಂದ ನಾವು ಯಾವ ರೀತಿ ಹರಕೆ ಮಾಡ್ಕೊಳ್ಬೇಕಂದ್ರೆ, ಪ್ರತಿಯೊಬ್ಬರ ಮನೆ ಮುಂದೂ ತುಳಸಿ ಗಿಡ ಇದ್ದೇ ಇರುತ್ತೆ. ಸಾಯಂಕಾಲ ಕತ್ತಲಾದ ನಂತರ ಮನೆಯಲ್ಲಿ ದೀಪವನ್ನು ಹಚ್ಚಿ ಮನೆ ದೇವರಿಗೆ, ಕುಲದೇವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡ ನಂತರ ಮನೆಯ ತುಳಸಿ ಗಿಡದ ಹತ್ತಿರ ಒಂದು ನಮಸ್ಕಾರವನ್ನು ಮಾಡಿಕೊಂಡು ತುಳಸಿ ಗಿಡದ ಬಲಭಾಗದಲ್ಲಿ ಎರಡು ಎಲೆ ವೀಳ್ಯದೆಲೆ, ಎರಡು ಅಡಿಕೆ, ಎರಡು ಚಕ್ಕಲಿ, ಒಂದು ತಂಬಾಕು, ಒಂದು ಸುಣ್ಣದ ಚಿಟ್ಟು ಇವಿಷ್ಟನ್ನು ಇಟ್ಟು ಇನ್ನೊಂದು ಸರ್ತಿ ಹೇಳ್ತೀನಿ ನೋಡಿ ಸ್ನೇಹಿತರೆ, ಕೊರಗಜ್ಜನಿಗೆ ಹರಕೆಯನ್ನು ಮಾಡ್ಕೊಳ್ಬೇಕಾದಾಗ ತುಳಸಿ ಕಟ್ಟೆಯ ಬಲಭಾಗಕ್ಕೆ ಎರಡು ವೀಳ್ಯದೆಲೆ, ಎರಡು ಅಡಿಕೆ, ಎರಡು ಚಕ್ಲಿ, ಒಂದು ತಂಬಾಕಿನ ಚೀಟು, ಒಂದು ಸ್ವಲ್ಪ ಸುಣ್ಣವನ್ನು ಇಟ್ಟು ನಿಮ್ಮ ಮನಸ್ಸಿನಲ್ಲಿರುವ ಎಂಥದ್ದೇ ಕೋರಿಕೆ ಆದರೂ ಕೇಳ್ಕೊಳ್ಬೋದು. ಭಕ್ತಿಯಿಂದ ಕೇಳಿಕೊಂಡ್ರೆ ಖಂಡಿತ ಆ ಕೋರಿಕೆ ನೆರವೇರುತ್ತದೆ. ಆದರೆ ಇದನ್ನು ಮಾಡಬೇಕಾದಾಗ ಒಂದು ಗಮನದಲ್ಲಿ ಇಟ್ಕೊಳ್ಬೇಕಾದಂಥ ಅಂಶ ಏನಂತಂದರೆ, ಮನೆಯಲ್ಲಿ ಲೈಟನ್ನು ಬಂದ್ ಪೂರ್ತಿ ಆಫ್ ಮಾಡಿರಬೇಕು, ಪೂರ್ತಿ ಕತ್ತಲಾಗಿರಬೇಕು. ಸಾಯಂಕಾಲ ಕತ್ತಲಾದ ನಂತರ ಈ ಒಂದು ಕೆಲಸವನ್ನು ಮಾಡಬೇಕು ಸ್ನೇಹಿತರೆ. ಭಕ್ತಿ ನಂಬಿಕೆ ಶ್ರದ್ಧೆಯಿಂದ ಯಾರು ಕೊರಗಜ್ಜನಿಗೆ ಹರಕೆಯನ್ನು ಮಾಡ್ಕೊಳ್ತಾರೋ ಖಂಡಿತ ಹೇಳ್ತೀನಿ, ಇಪ್ಪತ್ತೊಂದು ದಿವಸ, ನಲವತ್ತೆಂಟು ದಿವಸ ಅಥವಾ ಮೂರು ತಿಂಗಳ ಒಳಗಡೆ ಅವರ ಹರಕೆ ಖಂಡಿತ ನೆರವೇರುತ್ತೆ ಸ್ನೇಹಿತರೆ. ಎಷ್ಟೋ ಜನ ಕೊರಗಜ್ಜನ ಸನ್ನಿಧಾನಕ್ಕೆ ಸೆಲೆಬ್ರಿಟಿಗಳು, ಫಿಲಿಮ್ ಸ್ಟಾರ್ಗಳು, ಕ್ರಿಕೆಟರು, ಅಷ್ಟೇ ಅಲ್ಲದೆ ರಾಜಕಾರಣಿಗಳು ಸಹ ಹೋಗ್ತಾರೆ. ಯಾಕಂತಂದರೆ ಕೊರಗಜ್ಜ ಅಷ್ಟು ನಂಬಿ ಬಂದವರಿಗೆ ಇಂಬನ್ನು ಕೊಟ್ಟು ಕಾಪಾಡುವ ದೈವ ಅಂದರೆ ಅದು ಕೊರಗಜ್ಜ ಸ್ನೇಹಿತರೆ. ಹಾಗಾಗಿ ನಂಬಿಕೆಯಿಂದ ಅಜ್ಜನಿಗೆ ಒಂದು ಸರ್ತಿ ಹರಕೆಯನ್ನು ಕಟ್ಟಿ ನೋಡಿ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಮುಕ್ತಿ ಸಿಗುತ್ತದೆ ಸ್ನೇಹಿತರೆ. ಇವತ್ತಿನ ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಯಾರೆಲ್ಲ ವಿಡಿಯೋ ನೋಡಿದಾರೋ ಅವರೆಲ್ಲರೂ ಸ್ವಾಮಿ ಕೊರಗಜ್ಜ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ.